ಹಲೋ, ಕೇಳಿಸ್ತಾ ಇದೆಯಾ?
ಹಲೋ,
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಟಿವಿ ವಾಲ್ಯೂಮ್ ಕಮ್ಮಿ ಮಾಡಿ ಕೇಳಿ.
ನಾವು ಮಳವಳ್ಳಿಯಿಂದ ಮೇಡಮ್ ಅವರೇ.
ಅಮ್ಮ, ನಿಮ್ಮ ಟಿವಿ ವಾಲ್ಯೂಮ್ ಸ್ವಲ್ಪ ಕಮ್ಮಿ ಕೊಡಿ.
ಹಲೋ,
ಹಲೋ,
ಮಳವಳ್ಳಿಯಿಂದ ಮೇಡಮ್.
ಕೇಳಿಸ್ತು. ನಿಮ್ಮ ಟಿವಿ ವಾಲ್ಯೂಮ್ ಸ್ವಲ್ಪ ಕಮ್ಮಿ ಕೊಡಿ. ನೀವು ಮಾತಾಡೋದ್ಕಿಂತ ನಿಮ್ ಟಿವಿ ವಾಲ್ಯೂಮೇ ಜಾಸ್ತಿ ಕೇಳಿಸ್ತಾ ಇದೆ.
ಆಯ್ತು ಮೇಡಮ್. ಹಲೋ.
ಹಾ, ಯಾರ ಬಗ್ಗೆ ಕೇಳ್ಬೇಕಿತ್ತು? ನೀವಿನ್ನೂ ನಿಮ್ ಟಿವಿ ವಾಲ್ಯೂಮ್ನ ಕಮ್ಮಿ ಕೊಟ್ಟಿಲ್ಲ ಅಮ್ಮ. ಇಲ್ಲಾಂದ್ರೆ ನೀವು ಕೇಳುವಂತ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀವು ಪಡ್ಕೊಳಕ್ ಆಗಲ್ಲ.
ಹಲೋ, ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು, ಶ್ರೀನಿವಾಸ ಅಂತ. ಆಯ್ತು ಮೇಡಮ್ ಅವರೇ, ಕೊಟ್ಟಿದ್ದೀನಿ ಹೋಗಿ. ಹಲೋ,
ಏನ್ ಗೊತ್ತಾ, ಏನಕ್ಕೆ ಟಿವಿ ವಾಲ್ಯೂಮ್ ಕಮ್ಮಿ ಕೊಡಿ ಅಂತ ಹೇಳ್ತಾ ಇದೀವಿ ಅಂದ್ರೆ, ನೀವು ಕೇಳುವಂತ ಪ್ರಶ್ನೆಗೆ ನೀವು ಕೂಡ ಕರೆಕ್ಟಾಗಿ ಉತ್ತರ ಪಡ್ಕೊಳಕ್ ಆಗಲ್ಲ.
ಹಾಂ
ನೀವು ಕಾಲ್ ಮಾಡಿರೋದೇ ನಿಮ್ಮ ಹತ್ರ ಸಮಸ್ಯೆ ಇದೆ ಅಂತ ಅಲ್ವಾ?
ಹಾಂ, ಆಯ್ತು ಮೇಡಮ್.
ಹಾಗಾಗಿ ಟಿವಿ ವಾಲ್ಯೂಮ್ ನ ಕಮ್ಮಿ ಕೊಡಿ. ಆಮೇಲೆ ಬೇಕಾದ್ರೆ ನೀವು ಮತ್ತೆ ಫೋನಲ್ಲಿ ಆದ್ರೂ ನೋಡ್ಬೋದು, ರಿಪೀಟ್ ಟೆಲಿಕಾಸ್ಟ್ ಆಗುತ್ತೆ, ಅವಾಗಾದ್ರೂ ನೋಡ್ಬೋದು.
ಹಾಂ ಆಯ್ತಾ, ಮಾಡ್ತೀನಿ.
ಓಕೆ, ಯಾರ ಬಗ್ಗೆ ಕೇಳ್ಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು.
ಓಕೆ, ಅವ್ರು ಹುಟ್ಟಿರುವಂತ ದಿನಾಂಕ ಮತ್ತೆ ಸಮಯ ಹೇಳಿ.
6/12/95 ಇಸ್ವಿ.
6/12/95.
ಹಾಂ, ಬುಧವಾರ ಹುಟ್ಟಿರೋದು, ಬೆಳಗಿನ ಜಾವ 7:30ಗೆ.
ಓಕೆ, ಅವ್ರು ಹುಟ್ಟಿರುವಂತ ಸಮಯ ಬುಧವಾರ 7:30 ಬೆಳಗಿನ ಜಾವ.
ಅವನದು ಮುಂದೆ ಭವಿಷ್ಯ ಹೆಂಗೆ ಇರುತ್ತೆ ಕೇಳ್ಬೇಕು ಮೇಡಮ್.
ನಿಮ್ ಓಕೆ ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಮದುವೆ ಬಗ್ಗೆ ಕೇಳ್ಬೇಕಾಗಿತ್ತು, ಯಾವಾಗ ಆಗುತ್ತೆ ಏನು.
ಮೇಡಮ್ ನಮಸ್ತೆ. ಹಲೋ ಮೇಡಮ್ ನಮಸ್ತೆ.
ಹಲೋ,
ನಿಮ್ಮ ಮಗನ ಒಂದು ಲಗ್ನ ಬಂದು ಧನುರ್ ಲಗ್ನ ಆಗತ್ತೆ. ಲಗ್ನಕ್ಕೆ ಶುಕ್ರ ಕುಜ ಒಟ್ಟಿಗೆ ಇದ್ದಾರೆ. ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿಯವ್ರಿಗೆ ತುಂಬಾ ಟೈಮ್ ಚೆನ್ನಾಗಿದೆ. ಆದ್ರೆ ವೃಷಭ ರಾಶಿ ಕೃತಿಕಾ ನಕ್ಷತ್ರದವ್ರಿಗೆ ಟೈಮ್ ಚೆನ್ನಾಗಿಲ್ಲ ಅಮ್ಮ.
ಹಾಂ
ಯಾಕಂದ್ರೆ ನಿಮ್ಮ ಮಗಂದು ಕೂಡ ಕೃತಿಕಾ ನಕ್ಷತ್ರ ಆಗಿರುತ್ತೆ. ಜೊತೆಗೆ 6ನೇ ತಾರೀಕು ಈ ವರ್ಷದ ಡೇಂಜರಸ್ ನಂಬರ್ 6 ಆಗಿರುತ್ತೆ. ಸೊ 6ನೇ ತಾರೀಕಲ್ಲಿ ಹುಟ್ಟಿರೋದ್ರಿಂದ ಯಾವ್ದಾದ್ರು ಒಂದು ತೊಂದರೆಗೆ ಒಳಪಡ್ತಿರ್ತಾರೆ.
ಹಾಂ,
ಹಾಗಾಗಿ ಖಂಡಿತ ಅದನ್ನ ಸ್ವಲ್ಪ ಬಗೆಹರಿಸ್ಕೊಳ್ಬೇಕಾಗತ್ತೆ. ಮತ್ತೆ ಕೃತಿಕಾ ನಕ್ಷತ್ರ ಸೂರ್ಯನ ಒಂದು ನಕ್ಷತ್ರ ಆಗಿರೋದ್ರಿಂದ ಈ 90 ದಿನ ನಿಮ್ಮ ಮಗನಿಗೆ ಟೈಮ್ ಚೆನ್ನಾಗಿಲ್ಲ. ಲಗ್ನ ಕೂಡ ಧನುರ್ ಲಗ್ನನೇ ಆಗಿರುತ್ತೆ, ರಾಶಿ ಕೂಡ ವೃಷಭ ರಾಶಿ ಆಗಿರುತ್ತೆ. ಹಂಗಾಗಿ 90 ದಿನ ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಡಿ. ಅಂದ್ರೆ 3 ತಿಂಗಳು ತುಂಬಾ ಹುಷಾರಾಗಿರಕ್ಕೆ ಹೇಳಿ. ಏನ್ ಕೆಲಸ ಮಾಡ್ತಾರ ಅವರು?
ಅವರು ಕಾರ್ಪೆಂಟ್ರು ಮೇಡಮ್.
ಸೂರ್ಯ, ಬುಧ, ಗುರು ಈ 3 ಗ್ರಹಗಳು ಕೆಟ್ಟಿದೆ. ನಿಮ್ಮ ಮಗನ ಜಾತಕದಲ್ಲಿ ತುಂಬಾ ಒಳ್ಳೆ ಗ್ರಹಗಳು ಕೆಟ್ಟಿದಾವೆ.
ಹ್ಞೂ
ಅಂದ್ರೆ 12ನೇ ಮನೆಗೆ ಬಂದಿದ್ದಾವೆ. ಲಗ್ನಕ್ಕೆ ನಡೀತಾ ಇರೋ ಟೈಮ್ ಕೂಡ ಹಾಗೆ ಇದೆ. 13ರಿಂದ 31 ರಾಹುವಿನ ದಶೆ ನಡೀತಿದೆ. ಸೊ ಈ ರಾಹು ದಶೆಯಲ್ಲಿ ಕೆಟ್ಟಿರೋ ಟೈಮು, ಕೆಟ್ಟಿರೋ ರಾಶಿ ಕೂಡ ಅವ್ರದ್ದಾಗಿರುತ್ತೆ. ಅಂದ್ರೆ ಎಲ್ಲ ಒಂದ್ ಕಡೆ ಧನ ದುಡ್ಡು ಕಾಸು ಬರ್ತಾ ಇರುತ್ತೆ, ಆದ್ರೆ ಪರ್ಸನಲ್ ಪ್ರಾಬ್ಲಮ್ಮು ಮತ್ತೆ ಕೋರ್ಟು ಕೇಸು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ನಿಮ್ಮ ಕುಟುಂಬದಲ್ಲಾಗಿರ್ಬೋದು. ಅದನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಿಮ್ ಮಗನಿಗೆ ಮದ್ವೆ ಸೆಟ್ ಆಗ್ಬೇಕು. ಮದ್ವೆಯಿಂದ ಕೂಡ ತೊಂದರೆಗಳಾಗ್ಬಾರ್ದು. ಯಾಕಂದ್ರೆ ಸಪ್ತಮಾಧಿಪತಿ ಬುಧ 12ನೇ ಮನೇಲಿ ಕೆಟ್ಟಿರೋದ್ರಿಂದ ಖಂಡಿತ ಮದ್ವೆ ಲೈಫು, ಮದ್ವೆ ಜೀವನ ಕೂಡ ಹಾಳಾಗುತ್ತೆ.
ಹಾಂ,
ಹಾಗಾಗಿ ನೀವು ನಮ್ಮ ಒಂದು ಸಂಸ್ಥೆ ನಂಬರ್ಗೆ ಕರೆ ಮಾಡಿ. ಖಂಡಿತ ನಿಮ್ಮ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರವಾಗಿ ನಾವು ಕೊಡುವಂತ ಸ್ಟೋನ್ ಅನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ ಮ್ಯಾಮ್.
ಏನು ಮಾಡಿಸ್ಬೇಕು ಮೇಡಮ್ ಅವರೇ?
ಪೂಜೆ ಅಂತ ಏನಿಲ್ಲಮ್ಮ, ನಮ್ಮ ಸಂಸ್ಥೆ ನಂಬರ್ ಕಾಣಿಸ್ತಿದೆ ಅಲ್ವಾ, ನಮ್ಮ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಖಂಡಿತ ನಿಮ್ಮ ಮಗನ ಡೇಟ್ ಆಫ್ ಬರ್ತ್ ಕೊಟ್ಟು ಮತ್ತೊಂದ್ಸತಿ ಕೇಳಿ.
ಹಾಂ
ನಿಮ್ಮ ಮಗನ ಮದುವೆ ಅಂತ ಬಂದಾಗ ಮದುವೆ ಮುಂದಿನ ಲೈಫ್, ಮದುವೆ
ಹಾಂ. ಒಂದು ಮೂರು ನಾಲ್ಕು ಕಡೆ ಹೋಗಿದೆ ಮೇಡಮ್, ಎಲ್ಲೂ ಸೆಟ್ ಆಯ್ತಾ ಇಲ್ಲ.
ಅದನ್ನೇ ಹೇಳ್ತಾ ಇದ್ದು, ಮದುವೆ ಮತ್ತೆ ಮದುವೆ ಆದ್ಮೇಲೆ ಅವರ ಜೀವನ ಹೇಗಿರ್ಬೇಕು ಅನ್ನೋದನ್ನ ಅದಕ್ಕೆ ತುಂಬಾ ಪರಿಹಾರವಾಗಿ, ಯಾಕಂದ್ರೆ ಜೀವನ ತುಂಬಾ ಕೆಡುತ್ತೆ, ಮುಂದಿನ ಸಾಂಸಾರಿಕ ಜೀವನ ಅವ್ರದ್ದು ಪರ್ಸನಲ್ ಲೈಫ್ ಕೆಡುತ್ತೆ.
ಹಾಂ
ಅದಕ್ಕೆ ಬೇಕಾಗಿರುವಂತ ಸ್ಟೋನ್ ಏನಿದೆ, ಸ್ಟೋನ್ ಅಂದ್ರೆ ಕಲ್ಲು, ಯಾವ ಗ್ರಹದ ನಾವು ಸ್ಟೋನ್ ಕೊಡ್ತೀವೋ ಅದನ್ನ ಪರ್ಮನೆಂಟ್ ನಿಮ್ಮ ಮನೇಲಿ ಇಟ್ಕೊಳ್ಳೋದು ಅಥವಾ ಅವ್ರ ಬೆಡ್ರೂಮ್ ಅಲ್ಲಿ ಇಡೋದು, ಅದನ್ನ ಮಾಡಿ ಖಂಡಿತ ಒಳ್ಳೇದಾಗತ್ತೆ.
ಹಾಂ. ಎಷ್ಟಾಗುತ್ತೆ ಮೇಡಮ್ ಅವ್ರೆ ಹೇಳ್ಬಿಡಿ, ನಮ್ಮ ಮಗ ಹೊತ್ಲಿ ಹೇಳ್ಬಿಡ್ತೀವಿ.
ಏನಂತ ಹೇಳ್ಬೇಕಮ್ಮ?
ಹಾಂ ಸರಿ.
ಹಲೋ,
ಮತ್ತೆ ಕಾಲ್ ಮಾಡ್ಬಿಡೋದ ನಮ್ಮ ಮಗನ ಕೈಲಿ ಮಾಡಿಸ್ತೀವಿ.
ನಮ್ ನಂಬರ್ ಇದೆ ನೋಡಿ, ನಂಬರ್ಗೆ ಕರೆ ಮಾಡಿ, ನಮ್ ನಂಬರ್ ಕರೆ ಮಾಡಿ, ಮತ್ತೆ ಕಾಲ್ ಕನೆಕ್ಟ್ ಆಗಲ್ಲ. ನಮ್ಮ ಆಫೀಸಿಗೆ ಬಂದು ಭೇಟಿಯಾಗಿ ಅಥವಾ ಆಫೀಸ್
ಆಫೀಸ್ಗೆ ಮಾಡಿ ಅದನ್ನ ಕಳಿಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ ಮೇಡಮ್, ಕಳಿಸ್ಕೊಡ್ತೀವಿ.
ಹಾಂ
ಮದ್ವೆಗೆ ಅಂತ ಹೇಳಿ ಅವರು ನಮ್ಮ ಸಂಸ್ಥೆಯಿಂದ ಎಲ್ಲ ಬರ್ಕೊಳ್ತಾರೆ, ಬರ್ಕೊಂಡು ನಿಮ್ಗೆ ಏನ್ ಬೇಕು ಅನ್ನೋದು.
ಹಾಂ. ಬುಧವಾರ ಮೇಡಮ್ ಅವರೇ ಹುಟ್ಟಿರೋದು ಅವನು, ಬೆಳಗಿನ ಜಾವ 7:30ಗೆ.
ಹೌದು, ಡೇಟ್ ಆಫ್ ಬರ್ತ್ ಎಲ್ಲ ನೋಡ್ದೆ ಅಮ್ಮ, ಆದ್ರೆ ಲಗ್ನ ಧನುರ್ ಲಗ್ನ ಆಗಿರುತ್ತೆ, ರಾಶಿ ವೃಷಭ ರಾಶಿ ಆಗಿರುತ್ತೆ, ನಡೀತಾ ಇರೋ ದಶೆ ರಾಹು ದಶೆ ಆಗಿದೆ ನಿಮ್ಮ ಮಗಂದು. ಹಂಗಾಗಿ ಸಪ್ತಮಾಧಿಪತಿ ಬುಧ 12ನೇ ಮನೆಗೆ ಬಂದಿರೋದ್ರಿಂದ ಮ್ಯಾರೇಜ್ ಲೈಫ್ ಕೆಡುತ್ತೆ ಅಂತ ಹೇಳ್ತಾ ಇದ್ದೀನಿ.
ಹಾಂ
ಹಾಗಾಗಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ, ನೀವು ಪರಿಹಾರ ಮಾಡ್ಕೊಳ್ಳಿ.
ಸರಿ ಮೇಡಮ್. ಹ್ಞೂ
ಓಕೆ ಅಮ್ಮ.
ಆಯ್ತು.
ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ 8197676666 ಈ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳಿ. ಅದೇ ರೀತಿಯಾಗಿ ಫೇಸ್ಬುಕ್ ಲೈವ್ ಕೂಡ ಹೋಗ್ತಾ ಇದೆ, ಅಲ್ಲೂ ಸಹ ನೀವು ಕಮೆಂಟ್ ಮಾಡ್ಬೋದು. ನೀವು ಕೊಡುವಂತಹ ಡೇಟ್ ಆಫ್ ಬರ್ತ್ ಮೇಲೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಹೋಗ್ತೀವಿ. ಎಸ್ ಮ್ಯಾಮ್, ನಾನು ಈಗಾಗಲೇ ನೀವು ಕಳೆದ ಒಂದಷ್ಟು ತಿಂಗಳಿಂದ ಹೇಳ್ತಾನೆ ಇದ್ರಿ ಸಿಂಹ ರಾಶಿಯವರಿಗೆ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಉದಾಹರಣೆಯಾಗಿ ಸಾಕಷ್ಟು ಆಗಿದಾವೆ. ಆದ್ರೆ ಇಯರ್ ಚೇಂಜ್ ಆಯ್ತು, ಇದೀಗ ಮೊದಲನೇ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ, ಇದರಿಂದ ಸೂರ್ಯ ಬೇರೆ ಗ್ರಹ ಬೇರೆ ರಾಶಿಗಳಿಗೂ ಸಹ ಪ್ರವೇಶ ಮಾಡ್ತಾ ಇದೆ. ಈ ಸಿಂಹ ರಾಶಿಯವರಿಗೆ ಇದೇ ಟೈಮ್ ಇನ್ನು ಎಲ್ಲಿವರೆಗೂ ಮುಂದುವರ್ಕೊಂಡು ಹೋಗುತ್ತೆ, ಅದಕ್ಕೆ ಅವ್ರು ಯಾವ ರೀತಿ ಪರಿಹಾರ ಪಡ್ಕೋಬೇಕು?
ನೋಡಿ, ಅವರು 3 ತಿಂಗಳು, ಸತತ 3 ತಿಂಗಳು ಅಂತ ಹೇಳ್ತಾ ಬಂದೆ. 3 ತಿಂಗಳು ರಾಶ್ಯಾಧಿಪತಿ ಸೂರ್ಯ ಡೇಂಜರಸ್ ಝೋನ್ ಅಂದ್ರೆ ಇವಾಗ ಶತ್ರು ಮನೆಯಲ್ಲಿ ಸಂಚರಿಸ್ಬೇಕಾದ್ರೆ ಮತ್ತೆ 2 ತಿಂಗಳು ಶತ್ರು ಮನೆಯಲ್ಲಿ ಸಂಚರಿಸ್ತಾನೆ, ಇನ್ನೊಂದು ತಿಂಗಳು ಲಾಸ್ಟ್ ಕೊನೆ ತಿಂಗಳಲ್ಲಿ ಶತ್ರು ಮನೆಯನ್ನ ದಾಟ್ಕೊಂಡು ಶತ್ರುವಿನ ಜೊತೆನೆ ಮಿಂಗಲ್ ಆಗ್ತಾನೆ. ಇವಾಗ ನಾವೇನಾದ್ರೂ ಒಂದು ಗಡಿ ದಾಟ್ಬೇಕಾದ್ರೆ ಹೇಗೆ ಒಂದೊಂದನ್ನೇ ಒಂದೊಂದನ್ನೇ ಯುದ್ಧ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ತೀನಿ, ಆ ಯುದ್ಧದಲ್ಲಿ ಎಷ್ಟು ಸಾವು ನೋವುಗಳು ಬರುತ್ತೋ ಗೊತ್ತಿಲ್ಲ, ನಮ್ಗೆ ಕೂಡ ಏನೇನಾಗುತ್ತೋ ಗೊತ್ತಿಲ್ಲ.
ಹ್ಮ್ ಹೌದು.
ನಾವು ತುಂಬಾ ಚೆನ್ನಾಗಿ ಬದುಕಿದ್ರೆ ನಾವು ಹೋಗಿ ನಮ್ಮ ಶತ್ರುನ ಡೈರೆಕ್ಟ್ ಮೀಟ್ ಆಗ್ತೀವಿ ಅಲ್ವಾ?
ಹ್ಮ್
ಆ ಒಂದು ಸಮಯ ಇದೆಯಲ್ಲ, ಅದು ತುಂಬಾ ಕ್ರಿಟಿಕಲ್ ಆಗಿರುತ್ತೆ. ಆ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದೇ ಇವಾಗ ಸಿಂಹರಾಶಿಯವರ ಒಂದು ಲೈಫ್ ಅಲ್ಲಿ ನಡೀತಾ ಇರುತ್ತೆ. ಬೇಕಂದ್ರೆ ಯಾರೆಲ್ಲ ಸಿಂಹರಾಶಿಯವರು ಇದಾರೋ ಅವರೆಲ್ಲ ಬೇಕಂದ್ರೆ ಅನ್ಕೊಳ್ಬೋದು, ಹೋ ಹೀಗಿದೆ ಹೀಗಿದೆ, ಹೌದು ಹೌದು ಅಂತ. ಅವ್ರವ್ರ ರಾಶಿನ ಅವ್ರವ್ರು ನೋಡ್ಕೊಳ್ಳಿ. ಬರೀ ನಾನು ಜೈಲು ಕೋರ್ಟು ಕೇಸು ಸಮಸ್ಯೆ ಹೇಳ್ತಿಲ್ಲ, ಪ್ರತಿಯೊಂದನ್ನು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ, ಸಣ್ಣ ಸಣ್ಣ ವಿಷಯದಲ್ಲೂ ಏನಾದ್ರೂ ಒಂದ್ ತೊಂದ್ರೆ, ಕೆಲ್ಸದವರಿಂದ ತೊಂದ್ರೆ, ಮನೇಲಿ ಇರೋರಿಂದ ತೊಂದ್ರೆ, ಶತ್ರುಗಳಿಂದ ತೊಂದ್ರೆ, ಮಿತ್ರಗಳಿಂದ ತೊಂದ್ರೆ, ಕೆಲಸ ಮಾಡೋ ಜಾಗದಲ್ಲಿ ತೊಂದ್ರೆ, ಮೇಲಧಿಕಾರಿಗಳಿಂದ ತೊಂದ್ರೆ, ಹೀಗೆ ಹಾಸ್ಪಿಟಲ್ ಅಲ್ಲಿ ಹೋದ್ರೆ ಅಲ್ಲೂ ಕೂಡ ಏನೋ ಟ್ರೀಟ್ಮೆಂಟ್ ಸರಿಯಾಗ್ದಿರ ಡಾಕ್ಟರ್ಗೂ ನಮಗೂ ತೊಂದ್ರೆ, ಸಣ್ಣ ಸಣ್ಣ ತೊಂದರೆಗಳು ದೊಡ್ಡದಾಗ್ತಾ ಹೋಗುತ್ತೆ. ಇದು ಸಿಂಹರಾಶಿಯವರ ಲೈಫಲ್ಲಿ ಆಗತ್ತೆ. ನೀವು 3 ತಿಂಗಳವ್ರ ಟೈಮ್ ಚೆನ್ನಾಗಿಲ್ಲ, ಹಾಗಾಗಿ ಅವರು ಸ್ಟ್ರಾಂಗ್ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ಮ್ಯಾಮ್, ಯಾವ ಸ್ಟೋನ್ ನ ಉಪಯೋಗಿಸಿದ್ರೆ ಅವ್ರಿಗೆ ಒಳತಾಗುತ್ತೆ?
ಅವರು ನೋಡಿ, ಸೂರ್ಯ ಮತ್ತೆ ಬುಧನಿಗೆ ಸಂಬಂಧಪಟ್ಟಂತ ಸ್ಟೋನ್ ಅನ್ನ ಸದಾ ಮನೇಲಿ ಇಟ್ಕೊಳ್ಳೋದು, ಮತ್ತೆ ನಮ್ಮ ಒಂದು ಪ್ರಾಬ್ಲಮ್ ಅಂದ್ರೆ ನಮ್ಮ ಶತ್ರುಗಳು ನಮ್ಮನ್ನ ಯಾವುದೇ ರೀತಿ ಅಟ್ಯಾಕ್ ಮಾಡ್ದಿರ ಇರ್ಲಿ ಅಂತ ಅದಕ್ಕೊಂದು ಬ್ರೇಸ್ಲೆಟ್ ಬರುತ್ತೆ, ಅದನ್ನ ಕೈಗೆ ಹಾಕೊಳ್ಳೋದು, ಅದಕ್ಕೆ ಸಂಬಂಧಪಟ್ಟಂತ ಸ್ಟೋನ್ ಅನ್ನ ಅವ್ರ ಮನೇಲಿ ಇಟ್ಕೊಳ್ಳೋದು, ಖಂಡಿತ ಇದರಿಂದ ಒಳ್ಳೇದಾಗತ್ತೆ ಸಿಂಹರಾಶಿಯವ್ರಿಗೆ.
ಎಸ್ ಮ್ಯಾಮ್, ಒಂದು ಕರೆ ಇದೆ, ಅದನ್ನ ತಗೊಳ್ಳೋಣ. ಹಲೋ ಹಲೋ, ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಹಲೋ, ನಮಸ್ತೆ ಮೇಡಮ್, ನಾವು ವಿಜಯನಗರ ಡಿಸ್ಟ್ರಿಕ್ಕಿಂದ ಮಾತಾಡ್ತಿರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ, ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಓಕೆ, ನೀವು ಹುಟ್ಟಿರುವಂತ ದಿನಾಂಕ ಮತ್ತೆ ಸಮಯ ಹೇಳಿ.
4/8
4/8
1995.
1995.
1995.
ಓಕೆ, 95.
95?
ನೀವು ಹುಟ್ಟಿರುವಂತ ಸಮಯ?
ಒಂದ್ ನಿಮಿಷ, ಡೇಟ್ ಹೇಳಿ, ಡೇಟ್ ಹೇಳಿ.
ಸಂಜೆ 4:30.
4
ಸಂಜೆ 4:30, 4/8.
4
4:30.
ಆಮ, 1995,
4/8 1995. ಓಕೆ, ಟೈಮಿಂಗ್ಸ್ 4:30 ಸಂಜೆ.
4:30 ಸಂಜೆ. ನಿಮ್ಮ ಪ್ರಶ್ನೆ ಏನಮ್ಮ?
ನಮ್ಮ ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್, ಮದುವೆ ಯಾವಾಗ ಆಗುತ್ತೆ?
ಓಕೆ, ಮಾತಾಡಿ.
ಮೇಡಮ್, ನಿಮ್ದು ತುಲಾರಾಶಿ ವಿಶಾಖ ನಕ್ಷತ್ರ ಬರುತ್ತೆ, ಶುಕ್ರವಾರ ಹುಟ್ಟಿರ್ತೀರಾ. ನಿಮ್ಮ ಲಗ್ನ ಬಂದು ಧನುರ್ ಲಗ್ನ ಆಗಿರುತ್ತೆ.
ಹಾಂ.
ಸಪ್ತಮಾಧಿಪತಿ ಬುಧ ನಿಮ್ಗೆ ಅಷ್ಟಮಕ್ಕೆ ಬಂದಿದ್ದಾನೆ. ಅಷ್ಟಮಕ್ಕೆ ಬಂದಿದ್ದಾನೆ ಅಂತಂದ್ರೆ ಯಾರನ್ನಾದ್ರೂ ಮದ್ವೆ ಸೆಟ್ ಆಗಿ ಯಾವ್ದಾದ್ರು ಕ್ಯಾನ್ಸಲ್ ಆಗಿದ್ಯಾ ನಿಮ್ಗೆ?
ಹಾಂ ಮೇಡಮ್, ಆಗಿದೆ ಆಗಿದೆ.
ಹಾ, ಅದನ್ನ ಹೇಳುತ್ತೆ. 2009ರಿಂದ 2028 ಶನಿ ದಶೆ ನಡೀತಿದೆ. 2028ರವರೆಗೂ ಶನಿ ಬಂದು ನಿಮ್ಗೆ 4ನೇ ಮನೇಲಿ ಇರ್ತಾರೆ. ಆದ್ರೆ ಸೂರ್ಯ ಮತ್ತೆ ಬುಧ ಶುಕ್ರ ಒಟ್ಟಿಗೆ ನಿಮ್ಗೆ ಅಷ್ಟಮದಲ್ಲಿರ್ತಾರೆ, ಅಂದ್ರೆ 8ನೇ ಮನೇಲಿ ಇರ್ತಾರೆ. 8ನೇ ಮನೆ ಸಡನ್ ಶಾಕಿಂಗು, ಮತ್ತೆ ತುಂಬಾ ಮದ್ವೆವರೆಗೂ ಹೋಗಿತ್ತಾ?
ಡಿವೋರ್ಸ್ ಆಗಿದೆ ಮೇಡಮ್, ಅದು ಮದುವೆ ಆಗಿ.
ಹಾ ನೋಡಿ, ನಾನು ಅದಕ್ಕೆ ಇಷ್ಟೊತ್ತು ಕೇಳ್ದೆ, ಯಾಕಂದ್ರೆ ನೀವು ಮತ್ತೆ ಮದ್ವೆ ಬಗ್ಗೆ ಕೇಳಿದಾಗ ಕೆಲವೊಂದು ಸತಿ ಬ್ರೇಕಪ್ ಆಗೋದು, ಡೈವೋರ್ಸ್ ಆಗೋದು ಇದೆಲ್ಲವೂ ಕೂಡ ಹೋಗುತ್ತೆ. ಯಾಕಂದ್ರೆ ನಿಮ್ಗೆ ಸಪ್ತಮಾಧಿಪತಿ ಬುಧ ಕೆಟ್ಟು 8ನೇ ಮನೆಗೆ ಬಂದಿದ್ದಾನೆ. ಮತ್ತೆ ನಿಮಗ್ ನಡೀತಾ ಇರೋ ದಶೆ ಶನಿ ದಶೆ ಆಗಿರುತ್ತೆ. ಶನಿಯ 5ನೇ ದೃಷ್ಟಿ, ಶನಿ ಇರೋ ಕಡೆಯಿಂದ 5ನೇ ಮನೆ ದೃಷ್ಟಿ ಕೂಡ ನಿಮ್ಗೆ 8ನೇ ಮನೆ ಮೇಲೆ ಬೀಳ್ತಾ ಇದೆ. ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ನಿಮ್ಮ ರಾಶಿ ಬಂದು ತುಲಾ ರಾಶಿ ಆಗಿರುತ್ತೆ. ರಾಶಿಯಲ್ಲಿ ರಾಹು ಕೂಡ ಇದ್ದಾನೆ ನಿಮ್ ಜೊತೆ, ಚಂದ್ರ ರಾಹು ಒಟ್ಟಿಗೆ ಇದ್ದಾರೆ. ಗುರು ಕೂಡ ನಿಮ್ಮ ಲಗ್ನಕ್ಕೆ ಕೆಟ್ಟಿದ್ರೆ. ಹಾಗಾಗಿ ತುಂಬಾ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ನೀವು ಅಷ್ಟೇ ಕೋರ್ಟು ಕೇಸು ಈ ತರ ಯಾವ್ದಾದ್ರು ನೋಡಿದೀರಾ?
ಇವಾಗ ಮಾಡ್ತಾ ಇದೀವಿ ಮೇಡಮ್, ಅದೇ ಮೇಂಟೆನೆನ್ಸ್ ಹಾಕಿದೀವಿ ನಾವು.
ಯಾಕಂದ್ರೆ ಕೋರ್ಟು ಕೇಸು ಪ್ರಾಬ್ಲಮ್ಮು ತಲೆನೋವು ಇದ್ದೇ ಇರುತ್ತೆ ನಿಮ್ಗೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಇದಕ್ಕೆ ಪರಿಹಾರ ಮಾಡ್ಕೋಬೇಕು. ನಿಮ್ಮ ಜಾತಕ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ, ಯಾಕಂದ್ರೆ 2028ರಿಂದ ಕೂಡ ನಿಮ್ ಟೈಮ್ ಕೆಡುತ್ತೆ. ಖಂಡಿತ ನೀವು ಪರ್ಸ್ನಲ್ ಆಗಿ ನಮ್ಮ ಆಫೀಸ್ ನಂಬರ್ ಫೋನ್ ಮಾಡಿ ಮಾತಾಡಿ, ಯಾಕಂದ್ರೆ ನಿಮ್ಗೆ ಪರ್ಸ್ನಲ್ ಪ್ರಾಬ್ಲಮ್ ಅತಿ ಹೆಚ್ಚಿದೆ. ಸೊ ಅದನ್ನ ನೀವು ಬಗೆಹರಿಸ್ಕೋಬೇಕು ಅಂತಂದ್ರೆ ನಾನು ಇದನ್ನ ನಿಮ್ಮ ಜಾತಕವನ್ನ ಓಪನ್ ಆಗಿ ಹೇಳಕ್ಕಾಗಲ್ಲ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ಒಂದು ಪ್ರೆಡಿಕ್ಷನ್ ತಗೊಳ್ಳಿ ಅಮ್ಮ.
ಹಾಂ, ಸರಿ ಮೇಡಮ್.
ಓಕೆ, ನಮ್ಮ ನಂಬರ್ ಡಿಸ್ಪ್ಲೇಲಿದೆ, ಆಫೀಸ್ ನಂಬರ್ಗೆ ಕರೆ ಮಾಡಿ.
ಎಸ್ ಮ್ಯಾಮ್, ಇವತ್ತು ಮಕರ ಸಂಕ್ರಾಂತಿ ವಿಶೇಷವಾಗಿ ಸಾಕಷ್ಟು ರಾಶಿಗಳ ಭವಿಷ್ಯ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋದ್ರಿ, ಧನ್ಯವಾದ ಮ್ಯಾಮ್.
ನೋಡಿ, ಇಷ್ಟೊತ್ತರೆಗೂ ಮಕರ ಸಂಕ್ರಾಂತಿ ಈ ಒಂದು ಜನವರಿ ಸಂಕ್ರಾಂತಿ ಹಬ್ಬದಿಂದ, ಯಾಕಂದ್ರೆ ಸೂರ್ಯನ ಬದಲಾವಣೆಯಿಂದ ಹೇಳ್ತಾ ಬಂದೆ ನಿಮ್ಗೆ ಸಾಕಷ್ಟು. ಇಷ್ಟು ದಿನ ಸೂರ್ಯ ಇದ್ದಿದ್ದು ಬೇರೆ, ಸೂರ್ಯನ ಬದಲಾವಣೆಯಿಂದ ಇನ್ನು ಮುಂದಕ್ಕೆ 3-4 ತಿಂಗಳು ಹೇಗಿರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಎಲ್ಲ ರಾಶಿಗಳಿಗೂ ಹೇಳ್ತಾ ಬಂದಿದ್ದೀನಿ. ಅದೇ ರೀತಿ ಎಲ್ಲ ರಾಶಿಯವರು ಮತ್ತೆ ಈ ಸೂರ್ಯನ ನಕ್ಷತ್ರದವ್ರಿಗೆ ತೊಂದರೆ ಒಂದಲ್ಲ ಒಂದು ತೊಂದರೆ ಆಗ್ತಾನೆ ಇರುತ್ತೆ. ಪ್ರಪಂಚದಲ್ಲಿ ಕೂಡ ಮಕರ ರಾಶಿಯವರಿಗೆ, ಧನಸ್ಸು ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಟೈಮ್ ಕೆಟ್ಟಿದೆ ಅಂತಾನೆ ಲೆಕ್ಕ. ಮೀನ ರಾಶಿಯವ್ರಿಗೂ ಟೈಮ್ ಕೆಟ್ಟಿದೆ ಅಂತ ಲೆಕ್ಕ. ಎಲ್ಲೋ ಒಂದು ತಿಂಗಳು ಚೆನ್ನಾಗಿರ್ಬೋದು, ಸತತ 3 ತಿಂಗಳು ಎಲ್ಲ ಕಷ್ಟ ನೋವುಗಳನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಖಂಡಿತ ಎಲ್ಲರೂ ಕೂಡ ನಿಮ್ಮ ಒಂದು ಸಮಸ್ಯೆಗೆ ನಮ್ಮ ನಂಬರ್ಗೆ ಕರೆ ಮಾಡಿ. ಖಂಡಿತ ನಿಮ್ದು ಏನೇ ಸಮಸ್ಯೆ ಇದ್ರೂ ಪರಿಹಾರವಾಗಿ ಹೇಳ್ತೀನಿ. ಮತ್ತು ಯಾರಿಗೆಲ್ಲ ನಾನು ನಿಮ್ಮ ಜಾತಕವನ್ನು ಇಲ್ಲಿ ಲೈವಲ್ಲಿ ಹೇಳೋಕ್ಕೆ ಇಚ್ಛಿಸಲ್ವೋ ಅವರಲ್ಲಿ ತುಂಬ ಏನೋ ಪ್ರಾಬ್ಲಮ್ ಇರುತ್ತೆ ಅಂತ ಅವರು ಸಾಕಷ್ಟು ಮಾಹಿತಿಗಾಗಿ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿದ್ರೆ ಖಂಡಿತ ನಿಮ್ಮ ಜಾತಕವನ್ನ ಹೇಳ್ಕೊಂಡು ಪರಿಹಾರ ಮಾಡ್ಕೊಳ್ಳಿ.
ಹೌದು
ಯಾಕಂದ್ರೆ ಪರಿಹಾರನೇ ಇದಕ್ಕೆಲ್ಲ. ಇವಾಗ ನಾವೇನೋ ಡಾಕ್ಟರ್ ಹತ್ರ ಹೋಗಿ ಮೆಡಿಸನ್ ತಗೊಳ್ದಿರಾ ಬರೀ ತೋರ್ಸ್ಕೊಂಡು ಬಂದ್ರೆ ನಮ್ಮ ಕಾಯಿಲೆ ವಾಸಿ ಆಗೋದಿಲ್ಲ. ಅದಕ್ಕೆ ಮೆಡಿಸನ್ ನಾವೇನು ತಗೊಂಡಾಗ ನಮ್ಮ ಕಾಯಿಲೆ ವಾಸಿ ಆಗುತ್ತೆ. ಅದೇ ರೀತಿ ನಾನು ಕೊಡೋವಂಥ ಸ್ಟೋನು ಕ್ರಿಸ್ಟಲ್ನ ಬಳಸಿ ನಿಮ್ಗೆ ಯಾವ ರೀತಿ ಬೇಕು ಅನ್ನೋದನ್ನ ಅದೇ ಹೇಳದ್ನಲ್ಲ, ಈ ಮೆಡಿಸನ್ ಥರ ಕೊಟ್ಟಾಗ ಲೈಫ್ ಟೈಮು ನೀವು ತುಂಬ ಚೆನ್ನಾಗಾಗ್ತೀರಾ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ವೀಕ್ಷಕರೇ, ಇವತ್ತು ಮಕರ ಸಂಕ್ರಾಂತಿ ವಿಶೇಷವಾಗಿ ಎಲ್ಲ ರಾಶಿ ಭವಿಷ್ಯವನ್ನ, ಅದರಲ್ಲಿ ಕೆಲವೊಂದಷ್ಟು ರಾಶಿ ಭವಿಷ್ಯವನ್ನ ಇವತ್ತು ಮೇಡಮ್ ಅವರು ತಿಳಿಸ್ಕೊಟ್ರು. ಮತ್ತೆ ನಾಳಿನ ಸಂಚಿಕೆಯಲ್ಲಿ ಉಳಿದಿರುವಂತಹ ಎಲ್ಲಾ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಅದೇ ರೀತಿಯಾಗಿ ಇವತ್ತಿಂದ ಕೆಲ ದಿನಗಳವರೆಗೂ ಸಹ ಮೇಡಮ್ ಅವ್ರನ್ನ ನೇರವಾಗಿ ಭೇಟಿ ಮಾಡುವಂತಹ ಅವಕಾಶ ನಿಮಗಿದೆ. ಅವ್ರ ಹತ್ರ ಹೋಗಿ ನೇರವಾಗಿ ಭೇಟಿ ಮಾಡಿದ್ರೆ ನಿಮ್ಗೆ ಸ್ಪೆಷಲ್ ಗಿಫ್ಟ್ ಅಂತ ಚಿಂತಾಮಣಿ ಸ್ಟೋನ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ನಿಮ್ಮೆಲ್ಲಾ ಕಷ್ಟಗಳು ಸಹ ಆ ಸ್ಟೋನ್ ಅನ್ನ ಪಡ್ಕೊಂಡ್ರೆ ನಿಮ್ಮೆಲ್ಲಾ ಕಷ್ಟಗಳು ಸಮಸ್ಯೆಗಳು ಸಹ ನೀರಿನ ರೀತಿ ಅರ್ಧೋಗುತ್ತೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಕಾರ್ಯಕ್ರಮದ ಪ್ರಾರಂಭದಲ್ಲೂ ಸಹ ಮೇಡಮ್ ಅವರು ತಿಳಿಸ್ಕೊಟ್ರು ಯಾವ ರೀತಿ ಆ ಸ್ಟೋನ್ ವರ್ಕ್ ಆಗುತ್ತೆ ಅಂತ. ಎಲ್ಲರೂ ಸಹ ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಎಳ್ಳು ಬೆಲ್ಲ ತಿಂದು ಎಲ್ಲಾರು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.